Guys, welcome back with Bigg ಬಾಸ್ನ ಮತ್ತೊಂದು ವಿಡಿಯೋ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿದೆ, ಇವಾಗ ಬಿಗ್ ಬಾಸಲ್ಲಿ ಜೋಡಿ ಟಾಸ್ಕ್ ಒಂದು ಸ್ಟಾರ್ಟ್ ಆಗಿದೆ. ಇಲ್ಲಿ ನಮ್ಮ ನೆಚ್ಚಿನ ಜೋಡಿ ಗಿಲ್ಲಿ ಮತ್ತು ಕಾವ್ಯ ಅವರಾಗಿದ್ದಾರೆ. ಹಾಗೆ ಸ್ಪಂದನ ಅವರಿಗೆ ಅಭಿ ಅವರು ಜೋಡಿಯಾಗಿದ್ದಾರೆ, ಅಶ್ವಿನಿ ಗೌಡ ಅವರಿಗೆ ರಘು ಅವರಾಗಿದ್ದಾರೆ, ಹಾಗೆ ಮಾಳು ಅವರಿಗೆ ರಕ್ಷಿತಾ ಅವರು, ಆಮೇಲೆ ರಾಶಿಕಾ ಅವರಿಗೆ ಸೂರಜ್ ಅವರು. ಸೊ ಈ 5 ಜೋಡಿಗಳು ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ಟಾಸ್ಕ್ ಏನಂದ್ರೆ ಸಿಂಪಲ್ ಆಗಿದೆ. ಸೊ ಅಲ್ಲಿ ಕೆಲವೊಂದಿಷ್ಟು ಒಂದು ಬಾಕ್ಸಲ್ಲಿ, ಸ್ವಲ್ಪ ದೂರದಲ್ಲಿ ಒಂದು ಬಾಕ್ಸಲ್ಲಿ ಒಂದಿಷ್ಟು ಬಾಲ್ಗಳನ್ನ ಇಟ್ಟಿರ್ತಾರೆ. ಯಾರು ಹೆಚ್ಚು ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೆ ಅವರು ಟಾಸ್ಕ್ನ ವಿನ್ನರ್ ಆಗ್ತಾರೆ ಅನ್ನೋದು ಈಗ ಬಂದಿರುವಂಥ ಒಂದು ಟಾಸ್ಕು. ಸೊ ಈ ಟಾಸ್ಕಲ್ಲಿ ಗಿಲ್ಲಿ ಮತ್ತು ಕಾವ್ಯ ಹಾಗೂ ಮಾಳು ಮತ್ತು ರಕ್ಷಿತಾ ಈ ಎರಡು ಜೋಡಿಗಳು ಈಗ ಟಾಪಲ್ಲಿದ್ದಾರೆ. ಅಂದರೆ ಇವ್ರಿಗೆ ಹೆಚ್ಚು ಸ್ಕೋರ್ಗಳು ಬಂದಿದೆ. ಇನ್ನೂ ಗೇಮ್ ಮುಗ್ದಿಲ್ಲ, ಸೊ ಏನೋ ಲೈವ್ ನಡೀತಾ ಇತ್ತು. ಸೊ ಇಷ್ಟರಲ್ಲಿ ಲೈಕ್ ಸದ್ಯ ನಡೆದಿರುವಂಥ ಟಾಸ್ಕಲ್ಲಿ ಅಥವಾ ಸದ್ಯ ನಡೆದಿರುವಂಥ ರೌಂಡ್ಸಲ್ಲಿ ಗಿಲ್ಲಿ ಮತ್ತು ಮಾಳು ಅವರ ಒಂದು ಜೋಡಿ ಜಾಸ್ತಿ ಬಾಲನ್ನು ಕಲೆ ಹಾಕಿದೆ. ಬಟ್ ಹಾಗೆ ಇಲ್ಲಿ ಇನ್ನೊಂದು ಬಂದಿರುವಂಥ ನ್ಯೂಸ್ ಏನಂದರೆ, ಇದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ್ಪಂದನ ಅವರು ಮನೆಯಿಂದ ಔಟ್ ಆಗಿದ್ದಾರೆ. ಹೌದು ಗೈಸ್, ಇದು ಲೈವಲ್ಲಿ ಬಂದಿರುವಂಥ ನ್ಯೂಸು. ಸ್ಪಂದನ ಅವರು ಈ ಗೇಮನ್ನು ಆಡುವಾಗ ಸ್ಪಂದನ ಮತ್ತು ಅಭಿ ಹಾಗೆ ರಘು ಮತ್ತು ಅಶ್ವಿನಿ ಅವರ ಮಧ್ಯೆ ಬಾಲನ್ನು ತಗೊಳ್ಳುವಂಥ ಒಂದು ಫೈಟ್ ನಡೀತಾ ಇರುವಾಗ ಸ್ಪಂದನ ಅವರ ಕಾಲ ಮೇಲೆ ರಘು ಅವರು ಬಿದ್ದಿದ್ದಾರೆ. ಸೊ ಇಲ್ಲಿ ಸ್ಪಂದನ ಅವರು ಕಾಲು ಕಾಲು ಅಂತ ಕಿರ್ಚಾಡಿದ್ದಾರೆ. ಹಾಗೆ ಮನೆ ಮಂದಿ ಎಲ್ಲ ಡಾಕ್ಟ್ರನ್ನ ಕರೆಸಿ ಡಾಕ್ಟ್ರನ್ನ ಕರೆಸಿ ಅಂತೇಳಿ ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಹಾಗೆ ಡಾಕ್ಟ್ರು ಕೂಡ ಬಂದಿದ್ದಾರೆ. ಈ ಒಂದು ಟಾಸ್ಕ್ ನಡೆಯುವಾಗ ಸ್ಪಂದನ ಅವ್ರನ್ನ ಮನೆಯಿಂದ ಆಚೆ ಕರ್ಕೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಇವರು ಕಾಲು ಮುರಿದೋಗಿದೆ, ಕಾಲು ಮುರಿದೋಗಿದೆ ಅಂತ ಹೇಳ್ತಾ ಇದ್ರು. ಸೊ ನೋಡಬೇಕು ಏನಾಗಿದೆ ಅಂತೇಳಿ. ಸದ್ಯಕ್ಕೆ ಸ್ಪಂದನ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ ಟ್ರೀಟ್ಮೆಂಟ್ಗೆ ಅಂತ. ಸೊ ಮತ್ತೆ ಬರೋ ಚಾನ್ಸಸ್ ಇದೆ. ತುಂಬ ದಿನ ಕಳೆದ್ರೆ ಬರೋ ಚಾನ್ಸಸ್ ಇರಲ್ಲ ಅಷ್ಟೇ. ಒಂದು 2 ದಿನ 3 ದಿನ ಆದರೆ ಮತ್ತೆ ಅವರನ್ನು ಮನೆಗೆ ಕಳಿಸ್ಕೊಡುವಂಥ ಒಂದು ವ್ಯವಸ್ಥೆನ ಮಾಡಿಕೊಡ್ತಾರೆ. ಸೊ ಸದ್ಯಕ್ಕೆ ಸ್ಪಂದನ ಮತ್ತು ಅಭಿ ಅವರು ಒಂದು ಜೋಡಿ ಈ ಟಾಸ್ಕಿಂದ ಆಚೆ ಬಂದಿದೆ. ಸೊ ಇದಿಷ್ಟು ಇವತ್ತಿಗೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.